ಬಸವಾಪುರದಲ್ಲಿ ಹಾರ ಇಟ್ಲು ಹತ್ರ ಬಸವಾಪುರ ಅಲ್ಲಿ ತೊಳಿತಕ್ಕ ಒಬ್ಬ ರೈತ ಬಲಿಯಾಗಿದ್ದಾನೆ ಅದಕ್ಕಾಗಿ ಬರಬೇಕಾಗಿತ್ತು ಬರೋ ಖಾಲಿ ವಾರ ದೂರ ಹೋಗಿಬಿಟ್ಟಿದ್ದೆ ಅದೇ ಬರೋಕ್ಕಾಗಿ ಇಲ್ಲಿ ಬಂದು ಹೋಗಿ ಅವ್ರನ್ನ ಮಾತಾಡಿಸಿ ಮೃತದೇಹಕ್ಕೆ ಗೌರವ ಅರ್ಪಿಸಿ ಬಂದಿರುತ್ತೆ ಈ ಅಧಿಕಾರಿಗಳು ಏನೋ ಸಣ್ಣ ಕೂಡ ಕಾಣ್ತಾ ಇದ್ದಾರೆ ನಾನು ಸಿ ಸಿ ಎಫ್ ಮಾತಾಡಿದೆ ನಿವೃತ್ತ ನಮ್ಮ ಹಿತೈಸಿ ರೈತಪರ ರೈತ ಸ್ನೇಹಿ ಐ ಎಫ್ ಎಸ್ ಆಫೀಸರ್ಗೂ ಮಾತಾಡಿದ್ರೆ ಮತ್ತು ಡಿ ಸಿಗೂ ಮಾತಾಡಿದ್ರು ಕೂಡಲೇ ಅವರು ಹದಿನೈದು ಲಕ್ಷ ರೂಪಾಯಿಗಳನ್ನು ಇಪ್ಪತ್ನಾಲ್ಕು ತಾಸು ಕೊಡಬೇಕು ಅಂತಿದ್ದರು ಅದಕ್ಕೆ ಇಲ್ಲ ಕಾಡಿಗೆ ಹೋಗಿದ್ನೋ ನಾಡಿಗೆ ಹೋಗಿದ್ನೋ ಅಂತ ಕಾಡಾಗಲಿಲ್ಲೋ ನಾಡಾಗಲಿಲ್ಲ ಕಾಡಾನೇ ಸಾಯಿಸಿ ಇವರು ಕೇರಳದಾಗ ಕೇರಳದಾಗ ಯಾರನ್ನ ಹೋಗಿ ನಮ್ಮನೇ ಸಾಯಿಸ್ತು ಅಂತೇಳಿ ಎಷ್ಟು ಮುಂದೆ ಹೌದೋ ಅಲ್ಲ ಅದು ಬೇರೆ ವಿಷಯ ಸತ್ಯ ಸುಳ್ಳೇನು ಹೇಳೋದು ಸತ್ಯ ಹೇಳಿತ್ತು ರೈತರು ವಯನಾಡಿನಲ್ಲಿ ಆನೆ ಸಾಯಿಸ್ತು ಅಂತ ಹೇಳಿ ಅಲ್ಲಿಗೆ ಅದರಲ್ಲೂ ರಾತ್ರೋರಾತ್ರಿ ದುಡ್ಡು ಕೊಟ್ಟಿದ್ದಾರೆ ನಮ್ಮ ರೈತರು ಕೊಡೋ ಕೇಳ್ತು ನಮ್ಮ ರಾಜ್ಯದ ಹಣ ನಮ್ಮ ರೈತ ನಮ್ಮ ಕಾರ್ಮಿಕರು ಕೂಲಿ ಕಾರ್ಮಿಕ ರೈತ ಕಾರ್ಮಿಕರು ಹೋದ್ರು ಸ್ವಲ್ಪ ಜಮೀನಿದೆ ಅಂತ ಎಕಡೆ ಅದಕ್ಕೆ ದರ್ಕಲ್ ತರಕ್ಕೆ ಹೋಗಿದ್ದಾನೆ ದರ್ಕಲು ತರಕ್ಕೆ ಹೋಗಿದ್ದೆ ತಪ್ಪು ಅನ್ನೋ ಥರ ಹೇಳಿದ್ದಾರೆ ಅವರು ತಮ್ಮ ಕೋಟು ಕಂಚಿಗೆ ಹೋಗೋದು ಬರೋದು ಸಹಜವಾಗಿ ಹೋಗ್ತಾರೆ ಬರ್ತಾರೆ ಹಾಗಾಗಿ ಪೂಜೆ ಕೊಡಬೇಕು ನಾವು ನಾವು ಹೋರಾಟ ಮಾಡ್ತೇವೆ ನಮಗೆ ಹೋರಾಟ ಅರಣ್ಯ ಇಲಾಖೆ ವಿರುದ್ಧ ಆಗ ಜೀವ ನಾವು ಮಾಡಿದ್ದೆ ಅರಣ್ಯ ಇಲಾಖೆ ವಿರುದ್ಧ ಹೋರಾಟ ಅದಕ್ಕೆ ಮೊಸರೂರು ಹೋರಾಟ ನಮ್ಮ ಕಣ್ಣು ಮುಂದೆ ಇದೆ ಐದು ಲಕ್ಷ ಕೊಡಿಸಿದ್ದೀವಿ ಈಗಲೂ ಇಮ್ಮಿಡಿಯೇಟ್ ನಾಳೆ ಸಂಜೆ ಇಷ್ಟೊತ್ತೊಳಗೆ ಅವರು ಇಟ್ಟಿದ್ದಾರೆ ನಾವು ಎಂಟನೇ ನಾಳೆ ಇಪ್ಪತ್ತ್ನಾಲ್ಕು ದಾಸು ಕೊಡಬೇಕು ಬೇಡ ಈ ನಾಳೆ ಐದು ಲಕ್ಷ ಕೊಡದೆ ಹೋದರೆ ನಾವು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಮತ್ತು ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ ಹಣವನ್ನು ಕೊಡಬೇಕು ಹದಿನೈದು ಲಕ್ಷ ಇಮ್ಮಿಡಿಯೇಟ್ ಆಮೇಲೆ ಅದಕ್ಕೆ ಅದರದ್ದೇ ಆದ ರೀತಿ ರಿವಾಜ್ಗಳಿದ್ದಾವೆ ಅದನ್ನು ಕೊಡಬೇಕು ರೈತ ಏನೋ ಸಾಯಿ ಅಂತ ಹೋಗಿದ್ದಲ್ಲ ಮತ್ತು ಮರ ಕಡಿಯೋಕ್ಕೆ ಹೋಗಿದ್ದಲ್ಲ ಮತ್ತೇನೋ ಕುದಿಲಿ ಪಿಕಾಸಿ ತೊಗೊಂಡು ಹೋಗಿದ್ದಲ್ಲ ಆ ಒಂಥದ್ದು ಗರಗಸ ಕೊಡ್ಲಿ ಕತ್ತಿ ತೊಗೊಂಡು ಹೋಗಿಲ್ಲ ಅವನು ಗದ್ದಲ ತರಕ್ಕೆ ಹೋಗಿದ್ದಾನೆ ಅಷ್ಟೇ ನಡೆದಿರೋದು ಅದೇ ಅವನು ತೋಟದ ಪಕ್ಕಕ್ಕೆ ಅವ್ನು ಗದ್ದೆ ಪಕ್ಕಕ್ಕೆ ರೈತನ ಪಕ್ಕಕ್ಕೆ ಹಾಗಾಗಿ ಕೂಡಲೇ ಹಣ ಒದಗಿಸ್ಬೇಕು ಇಲ್ಲದಿದ್ದರೆ ನಾವು ನಾಡಿದ್ದು ಹೋರಾಟ ಕೊಟ್ಟು ಕೈಗೆತ್ತಿಕೊಡ್ತೇವೆ ಅಂತೇಳಿ ಸಂದರ್ಭದಲ್ಲಿ ಭೇಟ ಸುಮ್ಮನೆ ಅಲ್ಲಿ ಅಧಿಕಾರದಾಗಿದ್ದವ್ರು ಹೋಗಿ ಕಾಟಾಚಾರಕ್ಕೆ ಕೊಟ್ಟು ಬರೋದಲ್ಲ ಅದಕ್ಕೆ ನಾನೇ ಬಂದಿದ್ದರೆ ಇವತ್ತು ಅವ್ರ ಭೋಗಿ ಬರ್ತಿರಲಿಲ್ಲ ಒಬ್ಬರದ ಹೋಗಿದ್ರೆ ಅಧಿಕಾರಿಗಳನ್ನೂ ಅಲ್ಲೇ ಕೂಡಿಟ್ಟು ನಾನು ಮಾಡ್ತಿದ್ವಿ ಇಲ್ಲಿ ಬರೋಕ್ಕಾಗಲಿಲ್ಲ ತಪ್ಪಾಗಿದೆ ನನ್ನ ಕೂಡಲೇ ಬರೋಕ್ಕಾಗದ ಒಂದು ಫ್ರೆಂಡ್ನ ನನ್ನ ಮೀರಾಗಿರ್ತಕ್ಕಂಥ ಗೌರ್ಬ ನಾಳೆ ಸ್ವಲ್ಪದಲ್ಲಿ ಯಡಿಯೂರಪ್ಪನ ಕಾರ್ಯಕ್ರಮ ಇರೋದರಿಂದ ನಾನು ಹೋಗ್ಲೇಬೇಕಾಗಿ ಕಮ್ಮಿ ನಾಳೆ ಇಷ್ಟೊತ್ತಿಗೆ ಸ್ವರ್ಗದಲ್ಲಿ ದೊಡ್ಡ ಬರೋದ ಕಾರ್ಯಕ್ರಮ ಸಿದ್ದಾಪುರ ತಾಲೂಕಿನ ಬರ್ತಾರೆ ಅಲ್ಲಿಂದ ಕೊರಬಾದ್ಯಂತ ಸಾಗರ ಭಾಗದಿಂದ ಹೋಗಿ ಸಾಗರ ಕಮ್ಮಿ ಒಂದು ಕಿಲೋಮೀಟ್ರ್ ಹಾಗಾಗಿ ಅದು ತೊಂದರೆ ಆಗಿದೆ ತಪ್ಪು ಸಣ್ಣ ಸಣ್ಣದ್ದು ನಾನೇ ಇದ್ದಿದ್ದರೆ ನಿಮ್ಮ ನೀವು ಇರ್ತಿದ್ರೆ ನೀವು ಬಿಡ್ತಿರಲಿಲ್ಲ ಘೋಷಣೆ ಮಾಡಬೇಕಾಗಿತ್ತು ಸುಳ್ಳು ಅಲ್ಲಿದೆ ಇಲ್ಲಿದೆ ಏನೋ ಭಾರಿ ಸಹಾಯ ಮಾಡೋರ್ತಾರೆ ಹೇಳ್ತಾರೆ ಸಾವನ್ನು ಯಾರು ಮತ್ತೆ ಸೃಷ್ಟಿ ಮಾಡ್ಕೊಡೋಕ್ಕಾಗೋದಿಲ್ಲ ಸಾವು ಸಾವೇ ಹುಡುಗ ಕೊಡಬೇಕು ಆಡಳಿತ ಸ್ಪಂದಿಸ್ಬೇಕು ಸ್ಪಂದಿಸದೆ ನಾವು ಹೋರಾಟ ಮಾಡ್ತೇವೆ ಆದಷ್ಟು ವಿಷಯ ಮಾಡಬೇಕು